ಉದ್ದೇಶ ಆ ಕಡೆ ಆ ಕಡೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ chintamani ಶಾಲೆಯ ಗ್ರೌಂಡಲ್ಲಿ ಆಗಿರ್ತಕ್ಕಂಥ ಅಪಮಾನವನ್ನು ಖಂಡಿಸಿ ಇವತ್ತು ನಾವು ಜಿಲ್ಲಾ ಸಮಿತಿಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅವಮಾನ ಇಡೀ ನಾಗರಿಕ ಸಮಾಜಕ್ಕೆ ಆಗಿರ್ತಕ್ಕಂಥ ಅವಮಾನ. ಅದು ಯಾರೊಬ್ಬ ತಿಳಿಗೇಡಿ, chintamani ಊರಿನವನ ಅಲ್ದಿರ್ತಕ್ಕಂಥ ಒಬ್ಬ ತಿಳಿಗೇಡಿ ರಾತ್ರೋರಾತ್ರಿ ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ತಗೊಂಬಂದು ಸ್ಕೂಲಲ್ಲಿ ಅದನ್ನು ಇಕ್ಬೇಕಂತೇಳಿದರೆ ಅದ್ರ ಹಿಂದ್ಗಡೆ ಯಾವ ಕಾಣದ ಕೈಗಳಿದ್ದೇವೆ ಅನ್ನೋದನ್ನು ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಮತ್ತು ಅದರ ಬಗ್ಗೆ ನಾವು ಒಂದು ಅಧ್ಯಯನ ಮಾಡಿದ್ವಿ. ಅಧ್ಯಯನ ಮಾಡಿದಾಗ ಆನೇಕಲ್ಲಿಂದ ಬಂದಿರತಕ್ಕಂಥ ಕೃಷ್ಣಪ್ಪ ಅಂತೇಳಿ, ಆ ಊರಿಗೆ ಅಲ್ಲಿಗೆ ಸಂಬಂಧನೇ ಇಲ್ಲ, ಆ ಕೃಷ್ಣಪ್ಪ ಅಂತೇಳಿ ತಗೊಂಬಂದು ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುನ ರಾತ್ರಿ ರಾತ್ರಿ ಹಾಕಿರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೀವಿ. ಯಾಕೆ ರಾತ್ರಿ ರಾತ್ರಿ ಇನ್ನು ಇವನು ಚಿಂತ ಆನೇಕಲ್ಲಿಂದ ತಗೊಂಬಂದು ಇಲ್ಲಿ ಮಾಡಿದ್ದಾನಂತ ನಾವು ಮತ್ತಷ್ಟು ದಿಗ್ ಮಾಡಿದಾಗ ಹಿಂದ್ಗಡೆ ನಿಂತ್ಕೊಂಡು ಇವತ್ತು ಆ ಸ್ಟ್ಯಾಚು ನಿಕ್ಕೋದ್ರ ಮೂಲಕ ಇಲ್ಲಿ ಅಶಾಂತಿಯನ್ನ ಉಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇದನ್ನ ಕಂಡುಕೊಂಡಿರ್ತಕ್ಕಂಥ ನಮ್ಮ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅವಮಾನ ಏನಿದೆ ಅದನ್ನ ನೀವು ಸರಿಪಡಿಸೋದ್ರ ಮೂಲಕ ಇದನ್ನ ನೀವು ಮಾಡಿ ಅಂತೇಳಿ ಅದು ಕಳೆದ ಒಂದು ಹತ್ತಾರು ದಿನದಿಂದ ಹೋರಾಟವನ್ನು ರೂಪಿಸಿದ್ದಾರೆ ದಲಿತ ಸಂಘರ್ಷ ಸಮಿತಿಯಿಂದ. ಆ ಹೋರಾಟದ ಮುಂದುವರೆದ ಭಾಗ ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದ್ದೀವಿ. ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ, ಇಡೀ ನಾಗರಿಕ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ ಕೂಡಲೇ ಇವತ್ತು ಅವ್ರ ಮೇಲೆ ಎಫ್ ಐ ಆರ್ ಹಾಕಿ ಅವ್ರನ್ನ ಇವತ್ತು ಕೇಸ್ ಮಾಡಿ ಅವ್ರ ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ನಾನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂಥ ಅವಮಾನ ಅದು ರಾಷ್ಟ್ರ ನಾಯಕರಿಗೆ ಮಾಡಿರ್ತಕ್ಕಂಥ ಅವಮಾನ. ಅಂತ ಅವಮಾನ ಮಾಡಿರ್ತಕ್ಕಂಥ ಕೃಷ್ಣಪ್ಪ ಮತ್ತು ಅವ್ರ ಹಿಂದ್ಗಡೆ ಇರ್ತಕ್ಕಂಥ ಯಾರಿದ್ದಾರೆ ಅವ್ರ ಮೇಲೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ದಾಖಲಿಸೋದ್ರ ಮೂಲಕ, ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿರ್ತಕ್ಕಂಥವ್ರ ಮೇಲೆ ದಾಖಲಿಸೋದ್ರ ಮೂಲಕ ಅವ್ರಿಗೆ ಗಡಿಪಾರು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನ ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಮತ್ತೆ ಎರಡನೇದು, ಏನು ಸರ್ಕಾರಿ ಶಾಲೆ ಇದೆ, ಆ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಾಗೆ ಏನು ಸಾವಿರದ ಒಂಬೈನೂರ ಇಪ್ಪತ್ತ ಏಳು ಇಪ್ಪತ್ತಾರರಲ್ಲಿ ಅವರು ದಾನಪತ್ರ ಕೊಟ್ಟಿದ್ರು. ಆ ದಾನಪತ್ರ ಪ್ರಕಾರ ಮುನ್ಸಿಪಾಲ್ನವರು ಇವತ್ತು ಅದನ್ನ ಶಾಲೆಗೆ ಹಸ್ತಾಂತರ ಮಾಡಿದ್ದಾರೆ. ಶಾಲೆಗೆ ಹಸ್ತಾಂತರ ಮಾಡಿದ್ಮೇಲೆ ಶಾಲೆಯವರು ಅದನ್ನ ಸಂಪೂರ್ಣವಾಗಿ ಇವತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಆ ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಆ ಒಂದು ದಾಖಲೆಗಳಿಗೆ ಸಂಬಂಧಪಟ್ಟಾಗೆ ಈಗಾಗಲೇ ನಾನು ಸ್ವಲ್ಪ ಸ್ಟಡಿ ಮಾಡಿದೆ, ಇನ್ನೂ ಸ್ವಲ್ಪ ಆ ಕಂದಾಯ ದಾಖಲೆ ಸಂಬಂಧಪಟ್ಟ ಸ್ಟಡಿ ಮಾಡೋದಿದೆ. ಆ ಗಂಧ ಕಂದಾಯ ದಾಖಲೆಗಳನ್ನ ಅಧ್ಯಯನ ಮಾಡೋದ್ರ ಮೂಲಕ ಸಂಬಂಧಪಟ್ಟಂಥ ತಹಸೀಲ್ದಾರರು ಮತ್ತು ಅಲ್ಲಿರ್ತಕ್ಕಂಥ ಮುನ್ಸಿಪಾಲ್ ಕಮಿಷನರ್ ಮತ್ತು ನಮ್ಮ ಕ ಡಿ ಸಿ ಅವರ ಹತ್ರ ಚರ್ಚೆ ಮಾಡೋದ್ರ ಮೂಲಕ ಅಲ್ಲಿ ಏನಾದರೂ ಆ ರೀತಿ ಏನಾದರೂ ದೊಡ್ಡ ಹುನ್ನಾರ ನಡೆದಿದ್ರೆ ಆ ಶಾಲಾ ಏನು ಎಸ್ ಡಿ ಎಂ ಸಿ ತೀರ್ಮಾನ ಏನಾಗಿತ್ತು ಆ ತೀರ್ಮಾನ ನಾನು ಮಾಧ್ಯಮದಲ್ಲಿ ಗಮನಿಸಿರ್ತಕ್ಕಂಥದ್ದು ಇದನ್ನೆಲ್ಲ. ಒಂದು ಕಡೆ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಪ್ರೂವಲ್ಗೆ ಅಧ್ಯ ಇದು ಮಾಡ್ತಾರೆ, ಪತ್ರಿಕಾಗೋಷ್ಠಿಯಲ್ಲಿ ಹೋದಾಗ ನಾನು ಸೈನ್ಯ ಮಾಡ ಮಾಡಿಲ್ಲ ಅಂತ ಹೇಳಿರ್ತಕ್ಕಂಥದ್ದು ಕೂಡ ನಾನು ನೋಡಿದ್ದೀನಿ. ಅದ್ರಾಗಿ ಹಾಗಾಗಿ ಆ ಸಹಿ ಮಾಡಿರ್ತಕ್ಕಂಥದ್ದು ಕೂಡ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಬೇಕಂತ ಹೇಳಿದ್ರೆ ಕೂಡಲೇ ಸಂಬಂಧಪಟ್ಟಂಥ ಪೊಲೀಸ್ನವ್ರು, ಯಾಕಂದರೆ ಶಾಂತಿ ಸುವ್ಯವಸ್ಥೆ ಹದಗೆಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿರೋದ್ರಿಂದ ಆ ಸಹಿ ಮಾಡಿರ್ತಕ್ಕಂಥ ಯಾರು ಅಲ್ಲಿದ್ದಾನೆ ಎಸ್ ಡಿ ಎಂ ಸಿ ಅಧ್ಯಕ್ಷ, ಆ ಸಹಿಗೆ ಸಂಬಂಧಪಟ್ಟಾಗೆ ಅಲ್ಲಿ ನಮ್ಮ ಎಫ್ ಎಲ್ ಸಿಗೆ ಕಳ್ಸೋದ್ರ ಮೂಲಕ ಆ ಸಹಿ ಟ್ಯಾಲಿ ಮಾಡೋದ್ರ ಮೂಲಕ ಸರಿ ತಪ್ಪು ಅಂತೇಳಿ ಅದರ ಜಡ್ಜ್ಮೆಂಟ್ ಮಾಡಿದ್ಮೇಲೆ ಒಂದು ವೇಳೆ ಅದು ಸರಿ ಇದ್ರೆ ಯಾರು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಸರಿ ಇಲ್ಲ ಅಂತ ಹೇಳಿದ್ರೆ ಅದು ಕೂಡ ಶಿಕ್ಷೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ವಿಚಾರದಲ್ಲಿ ಆಗಿದೆ ಅಂತೇಳಿ ನಾವು ಪ್ರಯತ್ನ ಮಾಡಬೇಕು.
ಸರ್, ಈಗ ನಿಮ್ಮ
ಸಮಾಜ ಕಲ್ಯಾಣ ಸಚಿವರು ಮತ್ತೆ ಕ ನಮ್ಮ ಎಜುಕೇಶನ್ ಏನು ನಮ್ಮ ಬಂಗಾರ ಸಿದ್ದರಾಮಯ್ಯ ಹತ್ರ ಈಗಾಗಲೇ ಇದರೆಲ್ಲರ ಬಗ್ಗೆ ಮಾಹಿತಿಯನ್ನ ಈಗಾಗಲೇ ನಮ್ಮ ಜಿಲ್ಲಾ ಸಮಿತಿ ಮೂಲಕ ನಾವು ತಗೊಂಡು ಹೋಗ್ತೀವಿ. ಅದು ಮುಂದುವರೆದ ಭಾಗ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಇದರಲ್ಲಿ ಇನ್ನೂ ನಾವು ದಾಖಲೆಗಳನ್ನ ನಿನ್ನೆ ಸಾಯಂಕಾಲ ನನಗೆ ಸಿಕ್ತು ಶಾಲೆಗೆ ಪಟ್ಟಾಗೆ ಸ್ವಲ್ಪ ಸ್ಟಡಿ ಮಾಡಿದ್ದೀನಿ. ಇನ್ನು ಇವತ್ತು ಸಂಜೆ ಒಳಗಡೆ ಸ್ಟಡಿ ಮಾಡಿದ್ಮೇಲೆ ಅದರಲ್ಲಿ ಏನು ಏನು ಈಗಾಗಲೇ ಆ ಜಾಗನ ಕಬಳಿಸ್ಲಿಕ್ಕೆ ಅಂತೇಳಿ ಒಂದು ಹುನ್ನಾರ ನಡೀತಾ ಇದೆ ಅಂತ ಏನು ಒಂದು ಆರೋಪ ಇದೆ, ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ಮೇಲೆ ಯಾರು ಇದನ್ನ ಕಬಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಥವಾ ಯಾರು ಇದ್ರ ಬಗ್ಗೆ ವಿನಾಕಾರಣ ಅಲಿಗೇಷನ್ ಮಾಡ್ತಾರೆ, ಆ ಅನಂತರ ಆ ಒಂದು ಅಧ್ಯಯನ ಆದ ನಂತರ ಏನು ನಾವು ಚಳುವಳಿನ ಯಾವ ಸ್ವರೂಪದಲ್ಲಿ ತಗೊಂಡು ಹೋಗ್ಬೇಕಂತೇಳಿ ನಾವು ರಾಜ್ಯ ಕಾರ್ಯಕಾರಿ ಮಂಡಳಿನಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಸರ್, ನಿಮ್ಮ ಪ್ರತಿಭಟನೆಯ ಉದ್ದೇಶ ಉದ್ದೇಶ.
ಇದ್ದ ಇದ್ದಕ್ಕಿದ್ದಂಗೆ ತಗೊಂಬಂದು ಅಲ್ಲಿ ಹಾಕಿದ್ನಲ್ಲ ಆ ಫೋರ್ ಟ್ವೆಂಟಿ ಇದನ್ನಲ್ಲ, ಅವನ್ನ ಫಸ್ಟು ಗಡಿಪಾರು ಮಾಡಬೇಕು. ಅದ್ರ ಹಿಂದ್ಗಡೆ ಯಾಕಂದ್ರೆ ಪುತ್ಥಳಿ ಅನಾವರಣ ಮಾಡೋದು ಅದು ಸಪ್ರೇಟ್ ಇಶ್ಯೂ, ರಾತ್ರೋರಾತ್ರಿ ಕಳ್ಳತನದಲ್ಲಿ ಬಂದು ಮಾಡತಕ್ಕಂಥ ಅವಶ್ಯಕತೆ ಏನಿತ್ತು ಅನ್ನೋದು ನಮ್ಮ ಮೂಲ ಪ್ರಶ್ನೆ. ಇದಕ್ಕೆ ಉತ್ತರ ಸಿಕ್ಕಿದ್ರೆ ಪುತ್ಥಳಿ ಅನಾವರಣ ಮಾಡಲೇಬೇಕು. ಇದಕ್ಕೆ ಉತ್ತರ ಸಿಕ್ಕಿದ ಮೇಲೆ ಅನಾವರಣ ಆಗ್ಲೇಬೇಕಲ್ಲ. ಇದಕ್ಕಿಂತ ಉತ್ತರ ನಮಗೆ ಸರಿಯಾಗಿ ಸಿಗ್ಲಿಲ್ಲ. ಅದಕ್ಕೆಂತಲೇ ನಾನು ಈಗಾಗಲೇ ಹೇಳಿದ್ದೀನಿ, ದಾಖಲೆ ಸಿಗ್ಲಿ, ದಾಖಲೆ ಬಂದಿದೆ, ನಾನು ಸ್ವಲ್ಪ ಸ್ಟಡಿ ಮಾಡಿದ್ದೀನಿ. ಇವತ್ತು ಸಂಜೆ ಅಥವಾ ನಾಳೆ ಸ್ಟಡಿ ಮಾಡಿದ್ಮೇಲೆ ಸನ್ಮಾನ್ಯ ಆ, ಸರ್ಕಾರದ ಒಟ್ಟಿಗೆ ಮತ್ತೆ ಜಿಲ್ಲಾಧಿಕಾರಿಗಳ ಒಟ್ಟಿಗೆ ಚರ್ಚೆ ಮಾಡೋದ್ರ ಮೂಲಕ, ಡಿ ಡಿ ಪಿ ಯಾರಿದ್ದಾರೆ ಅವ್ರ ಹತ್ರ ಚರ್ಚೆ ಮಾಡೋದ್ರ ಮೂಲಕ ಸರಿ ತಪ್ಪುಗಳನ್ನು ದಾಖಲೆ ಸಮೇತ ನಾವು ರುಜು ಮಾಡಿ ಶಿಕ್ಷೆಗೆ ಅರ್ಹರು ಯಾರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
ಇವತ್ತು ಪ್ರತಿಭಟನೆ ಉದ್ದೇಶ ಏನು ಸರ್ ಹಾಗಾದ್ರೆ?
ಸೊ ಪ್ರತಿಭಟನೆ ಉದ್ದೇಶ ಏನಂದ್ರೆ ಶಾಂತಿ ಸುವ್ಯವಸ್ಥೆ. ಇಲ್ಲಿ ರಾಜಕಾರಣ ಹಿಂದ್ಗಡೆ ನಡೀತಾ ಇದೆ, ಕಾಣದ ಕೈಗಳು ಅಂತ ಹೇಳಿದಾಗ ರಾಜಕಾರಣ ನಡೀತಾ ಇದೆ. ಈ ರಾಜಕಾರಣ ಅಂಬೇಡ್ಕರ್ ವಿಚಾರದಲ್ಲಿ ಯಾರು ಮಾಡಬಾರ್ದು. ಅದು ಕಾಂಗ್ರೆಸ್ ಇರಲಿ, ಜನತಾದಳ ಇರಲಿ, ಬಿಜೆಪಿನವರು ಇರಲಿ, ಇವ್ರು ಯಾರು ಕೂಡ ರಾಜಕಾರಣ ಮಾಡಬಾರ್ದು. ಅಂಬೇಡ್ಕರ್ ಹೆಸರಿನಲ್ಲಿ, ಸಮುದಾಯದ ಹೆಸರಿನಲ್ಲಿ ರಾಜಕಾರಣ ಮಾಡಬಾರ್ದು. ನೀವು ಪಕ್ಷದ ರಾಜಕಾರಣ ಮಾಡಿ, ಈ ವಿಚಾರದಲ್ಲಿ ನೀವು ರಾಜಕಾರಣ ಮಾಡೋದನ್ನ ಕೂಡ ನಿಲ್ಲಿಸ್ಬೇಕು, ಯಾವುದೇ ಪಾರ್ಟಿಯವರಾಗಿರಲಿ.